Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಹೌದಾ, ಯಾರದು? ಕಳಿಸು ಅವರನ್ನ ಒಳಗೆ ಎಂದರು ಶರಾವತಿ. ನಿಮಿಷದಲ್ಲಿ ನಾಲ್ಕು ಜನ ಮನೆಯ ಒಳಬಂದರು. ಅವರನ್ನು ನೋಡುತ್ತಲೇ ಭಾರ್ಗವ್ ಗುರುತಿಸಿದ ತನ್ನ ಕಾಲೇಜಿನ ಏರಿಯಾದಲ್ಲಿದ್ದ ಹೋಟೆಲ್ನವರೆಂದು. ಅಜ್ಜಯ್ಯ, ನೀವು ಇಲ್ಲಿ ಬನ್ನಿ, ಕುತ್ಕೊಳ್ಳಿ ಎಂದ ಭಾರ್ಗವ್ ಕರೆದ ಅವರನ್ನು ಗೌರವದಿಂದ. ಬಂದವರಲ್ಲಿ ವಯಸ್ಸಾದ ಇಬ್ಬರು ಗಂಡ ಹೆಂಡತಿಯ ಜೊತೆ ಅವರ ಇಬ್ಬರು ಹೆಣ್ಣು ಮಕ್ಕಳು ಬಂದಿದ್ದರು. ತಾನು ಕಾಲೇಜಿನಲ್ಲಿ ಓದುವಾಗಿನಿಂದಲೂ ಭಾರ್ಗವ್ ಅವರಿಗೆ ಪರಿಚಯವಿದ್ದ. ನಮಸ್ಕಾರ ಭಾರ್ಗವ್, ಆಯುಷ್, ಹೇಗಿದ್ದೀರಾ? ಕೇಳಿದಳು ಆ ಹೆಂಗಸು ಮಮತೆಯಿಂದ. ನಾನು ಚೆನ್ನಾಗಿದ್ದೀನಿ ಅಕ್ಕ, ನೀವು ಹೇಗಿದ್ದೀರಾ? ಹೇಗೆ ನಡೀತಿದೆ ನಿಮ್ಮ ಹೋಟೆಲ್ ಎಂದು ಕೇಳಿದಾಗ ಎಲ್ಲರೂ ಮುಖ ಮುಖ ನೋಡಿಕೊಂಡರು. ಯಾಕೆ, ಏನಾಯಿತು? ಕೇಳಿದ ಆಯುಷ್. ಅವನಿಗೂ ಅವರೆಲ್ಲರ ಪರಿಚಯವಿತ್ತು. ಹೋಟೆಲ್ ಕತೆ ಅದೇನೋ ಅಂತ ಹೇಳಿ ನಾನು ನಿಮಗೆ, ಬೇಸರದಿಂದ ನುಡಿದರು ಆ ಹೋಟೆಲ್ ಓನರ್ ಅಜ್ಜಯ್ಯ. ಯಾಕಜ್ಜಯ್ಯ, ಏನಾಯಿತು? ಕೇಳಿದ ಭಾರ್ಗವ್. ಇರಿ, ಮೊದಲು ಕುಡಿಯೋದಕ್ಕೆ ಹೇಳ್ತೀನಿ ಎಂದವ. ಚಿನ್ನ, ಟೀ ತಗೊಂಡು ಬಾ ಕೂಗಿ ಹೇಳಿದ. ಅದೇನೂ ಬೇಡ ಭಾರ್ಗವ್, ನೀನು ನಮಗೆ ಸಹಾಯ ಮಾಡಿದ್ರೆ ಸಾಕು ಎಂದರು ಅಜ್ಜಯ್ಯ. ಅವರ ಮಕ್ಕಳು ಬೇಸರದ ಮುಖ ಹೊತ್ತು ಕುಳಿತಿದ್ದರು. ಏನಾಯಿತು ಅಂತ ಹೇಳಿ ನೀವು ಮೊದಲು, ನಿಮ್ಮನ್ನ ನೋಡಿದ್ರೆ ಏನೋ ತೊಂದರೆಯಲ್ಲಿದ್ದೀರಾ ಅನಿಸುತ್ತೆ ಕೇಳಿದರು ಶರಾವತಿ ಅವರನ್ನೆಲ್ಲ ನೋಡಿ. ಪೂರ್ಣ, ಅಮೃತ ಕೂಡ ಅವರತ್ತ ಗಮನ ಕೊಟ್ಟು ಕುಳಿತರು. ನಮ್ಮ ಹೋಟೆಲ್ ಕಾಲೇಜ್ ಮುಂದೆನೇ ಇದೆಯಲ್ಲ, ನಿಮಗೆ ಗೊತ್ತಿದೆ. ಕಾಲೇಜ್ಗೆ ಬಂದಿರೋ ನಾಲ್ಕಾರು ಹುಡುಗರು ಶ್ರೀಮಂತ ಮನೆತನದ ಹುಡುಗರಿದ್ದಾರೆ ಭಾರ್ಗವ್. ಪ್ರತಿದಿನ ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಹೋಟೆಲ್ಗೆ ತಿಂಡಿ ಊಟಕ್ಕೆ ಅಂತ ಬಂದು ತುಂಬ ತೊಂದರೆ ಕೊಡ್ತಾರೆ. ತಿಂದಿರೋದಕ್ಕೆ ಹಣನೂ ಕೊಡೋದಿಲ್ಲ. ಹಣ ಕೇಳಿದ್ರೆ ಹೋಟೆಲ್ಗೆ ಯಾರೂ ಬರದೇ ಇರೋ ಥರ ತಡೀತಾರೆ. ಬರೋರನ್ನು ಹೆದರಿಸಿ ಕಳಿಸ್ತಾರೆ. ಆಗಾಗ ನನ್ನ ಹೆಣ್ಮಕ್ಳನ್ನು ಚುಡಾಯಿಸ್ತಾರೆ, ಅಸಹ್ಯವಾಗಿ ಮಾತಾಡ್ತಾರೆ ಅವ್ರ ಜೊತೆ ಅಳುತ್ತಾ ಹೇಳಿತು ಅಜ್ಜಯ್ಯ. ಬಡ ಕುಟುಂಬದ ವ್ಯಕ್ತಿ ಆತ. ಹೋಟೆಲ್ ನಡೆಸಿ ಜೀವನ ಸಾಗಿಸುತ್ತಿದ್ದವರಿಗೆ ಕಷ್ಟ ಒದಗಿತ್ತು ಆ ಹುಡುಗರ ರೂಪದಲ್ಲಿ. ಅದಕ್ಕೆ ಪರಿಹಾರ ಕೇಳಲು ಬಂದಿದ್ದರು ಭಾರ್ಗವನ ಬಳಿ. ಕಾಲೇಜ್ ಪ್ರಿನ್ಸಿಪಲ್ ಬಳಿ ಕಂಪ್ಲೇಂಟ್ ಮಾಡಬೇಕಿತ್ತು ಅಜ್ಜಯ್ಯ ಕೇಳಿದ ಭಾರ್ಗವ್. ಮಾಡಿದೆ ಮಗನೇ, ಅವರೆಲ್ಲ ಹಣ ಇರೋರು, ಅವರಿಗೆ ನಾವೇನೂ ಹೇಳೋಕ್ಕಾಗೋದಿಲ್ಲ. ಅಲ್ಲದೆ ಇದು ಕಾಲೇಜ್ಗೆ ಸಂಬಂಧಪಟ್ಟಿದ್ದಲ್ಲ ಅಂದರು. ಪೊಲೀಸ್ ಸ್ಟೇಷನ್ನಿಗೂ ಹೋಗಿದ್ದೆ, ಆದರೆ ಅವರು ಆ ಹುಡುಗರನ್ನು ನೋಡಿ ಅವರು ತೋರಿಸೋ ಹಣದ ಆಸೆಗೆ ನಮ್ಮ ಗೋಳನ್ನು ಕಡೆಗಣಿಸ್ಬಿಟ್ರು ಭಾರ್ಗವ್, ಕಣ್ಣೊರೆಸುತ್ತಾ ಎಂದಿತು ಅಜ್ಜಯ್ಯನ ಪತ್ನಿ.
ಯೋಚನೆ ಮಾಡಬೇಡಿ ಅಜ್ಜಯ್ಯ, ನಾನು ಆ ಏರಿಯಾ ಪೊಲೀಸ್ ಜೊತೆ ಮಾತಾಡ್ತೀನಿ ಎಂದ ಭಾರ್ಗವ್. ಚಿನ್ನ ಟೀ ತಂದುಕೊಟ್ಟ ಆ ನಾಲ್ವರಿಗೂ. ಪೊಲೀಸ್ ಜೊತೆ ಮಾತಾಡೋದಕ್ಕಿಂತ ನೀನೇ ಬಂದು ಆ ಹುಡುಗರಿಗೆ ಬುದ್ಧಿ ಕಲಿಸಿದ್ರೆ ಚೆನ್ನಾಗಿರ್ತಿತ್ತು ಭಾರ್ಗವ್, ಅಜ್ಜಯ್ಯ ಎಂದರು. ಭಾರ್ಗವನ ಗುಣದ ಬಗ್ಗೆ ಚೆನ್ನಾಗಿ ಪರಿಚಯ ಇತ್ತವರಿಗೆ. ಹಾಗಾಗಿ ತಮ್ಮ ಸಮಸ್ಯೆಗೆ ಅವನೇ ಸರಿ ಎಂದು ಹುಡುಕಿ ಬಂದಿದ್ದರು. ಇಲ್ಲ ಅಜ್ಜಯ್ಯ, ನಾನು ಬರೋದಿಲ್ಲ. ಇಂಥ ವಿಷಯಗಳಿಗೆ ನಾನು ತಲೆ ಹಾಕೋದನ್ನು ಬಿಟ್ಟಿದ್ದೀನಿ. ನೀವು ಯೋಚನೆ ಮಾಡಬೇಡಿ, ನಾನು ಪೊಲೀಸ್ಗೆ ಹೇಳ್ತೀನಿ ಎಂದ ಭಾರ್ಗವನನ್ನು ನೋಡಿ ಮನೆಯವರಿಗೆಲ್ಲ ಅಚ್ಚರಿ. ಇಂತಹ ವಿಷಯಗಳಿಗೆ ಇಷ್ಟೊಂದು ತಾಳ್ಮೆಯಿಂದ ಇರುವವನೇ ಅಲ್ಲವಲ್ಲ ಅವ. ಪೊಲೀಸ್ ಮೇಲೆ ನನಗೆ ನಂಬಿಕೆ ಇಲ್ಲ ಭಾರ್ಗವ್, ಅವರೆಲ್ಲ ಹಣವಂತರು ಎಂದ ಅಜ್ಜಯ್ಯನಿಗೆ ಭಾರ್ಗವ್ ಒಂದು ಸಾರಿ ಬಂದು ಆ ಹುಡುಗರಿಗೆ ಬುದ್ಧಿ ಕಲಿಸಿದಾಗಲೇ ನೆಮ್ಮದಿ. ಇರಲಿ ಅಜ್ಜಯ್ಯ, ನೀವು ಯೋಚನೆ ಮಾಡಬೇಡಿ, ನಾನು ಎಲ್ಲನೂ ನೋಡ್ಕೋತೀನಿ ಎಂದಾಗ ಅವರು ಹೆಚ್ಚು ಒತ್ತಾಯ ಮಾಡದೆ ಟೀ ಕುಡಿದು ಮೇಲೆದ್ದರು. ನಾವಿನ್ನು ಬರ್ತೀವಿ ಭಾರ್ಗವ್ ಎಂದು ಕೈ ಮುಗಿದು ಹೊರಟು ಹೋದರು. ಅವರು ಅಷ್ಟೊಂದು ಕೇಳ್ಕೋತಿದ್ದಾರೆ ಅಂದಮೇಲೆ ನೀನು ಹೋಗಬೇಕಿತ್ತು ಭಾರ್ಗವ್ ಎಂದರು ಶರಾವತಿ. ಮರುಕ ಹುಟ್ಟಿತ್ತವರಿಗೆ ಆ ಕುಟುಂಬ ಕಂಡು. ಈ ಹೊಡೆದಾಟ ಎಲ್ಲ ಬೇಡ ಅಮ್ಮ, ಇನ್ಮುಂದೆ ಅದನ್ನೆಲ್ಲ ಬಿಡ್ತೀನಿ ನಾನು. ಮೈಸೂರಿನ ಕಿಂಗ್ ಅಂತ ಮೆರೆಯೋದಿಲ್ಲ ಇನ್ಮೇಲೆ ನಾನು ಎಂದ ಮೆತ್ತನೆಯ ಧ್ವನಿಯಲ್ಲಿ. ಏನಾಗಿದೆ ನಿಮಗೆ? ಯಾಕೆ ಹೀಗೆಲ್ಲ ಮಾತಾಡ್ತಿದ್ದೀರಾ ನೀವು? ಬೆಳಗ್ಗೆಯಿಂದ ನೋಡ್ತಿದ್ದೀನಿ ನಾನು ನಿಮ್ಮನ್ನು, ವಿಚಿತ್ರವಾಗಿ ಮಾತಾಡ್ತಿದ್ದೀರಾ. ಮೈಸೂರಿನ ಕಿಂಗ್ ಅಲ್ಲ, ಕುಟುಂಬನ ನೋಡ್ಕೊಳ್ಳೋದಿಲ್ಲ, ಹಾಗೆ ಹೀಗೆ ಅಂತ. ಯಾಕೆ, ಏನಾಯಿತು? ಅವನನ್ನೇ ನೋಡುತ್ತಾ ಕೇಳಿದಳು ಪೂರ್ಣ. ನನಗೆ ಏನೂ ಆಗಿಲ್ಲ, ನಾನು ಮೈಸೂರಿನ ಕಿಂಗ್ ಅಲ್ಲ. ನಾನು ಇನ್ನು ಮುಂದೆ ಆ ಥರ ಹೇಳಿಕೊಂಡು ಮೆರೆಯೋದಿಲ್ಲ. ಈ ಥರದ್ದು ಯಾವುದೇ ಸಮಸ್ಯೆಗಳನ್ನ ಬಗೆಹರಿಸೋದಕ್ಕಾಗಲಿ, ಪಂಚಾಯಿತಿಗಾಗಲಿ, ರಾಜಕೀಯಕ್ಕಾಗಲಿ ನಾನು ತಲೆ ಹಾಕೋದಿಲ್ಲ. ಇನ್ನು ಮುಂದೆ ನಾನು ನನ್ನ ಕುಟುಂಬ ಅಷ್ಟೇ ನನಗೆ ಎಂದವ ಮೇಲೆದ್ದ. ನಿತ್ಕೋ ಭಾರ್ಗವ್, ಶರಾವತಿಯವರು ಎಂದಾಗ ನಿಂತನವ ಶಿಲೆಯಂತೆ. ಯಾಕೆ ನಿರ್ಧಾರ? ಕೇಳಿದರು ಅವನನ್ನೇ ನೋಡುತ್ತಾ. ಆಯುಷ್ ಕೂಡ ಉತ್ತರ ಬಯಸಿದ್ದ ಅವರ ಈ ಪ್ರಶ್ನೆಗೆ. ಹೇಳಿದ್ನಲ್ಲ ಅಮ್ಮ, ನನ್ನ ಕುಟುಂಬಕ್ಕೋಸ್ಕರ ನಾನು ಶರಾವತಿ ಅನಂತ್ ಶರ್ಮಾರವರ ಮಗ ಭಾರ್ಗವ್ ಶರ್ಮಾ ಅಷ್ಟೇ. ಇನ್ಮುಂದೆ ನನಗೆ ಆಫೀಸ್ ಮನೆ ಬಿಟ್ಟರೆ ಬೇರೆ ಏನೂ ಕೆಲಸ ಇರೋದಿಲ್ಲ ಎಂದವನೇ ಮೆಟ್ಟಿಲು ಹತ್ತಿ ಕೋಣೆಗೆ ನಡೆದ. ವಿಚಿತ್ರ ಎನ್ನಿಸಿತು ಎಲ್ಲರಿಗೂ. ನಿನ್ನೆ ಪೂರ್ಣಂಗೆ ತನ್ನಿಂದಾನೇ ಹೀಗಾಗಿದೆ ಅಂತ ತುಂಬ ಬೇಸರ ಮಾಡ್ಕೊಂಡಿದ್ದಾನೆ ಅಮ್ಮ ಅವನು. ಅದಕ್ಕೆ ಹೀಗಿರೋದಕ್ಕೆ ನಿರ್ಧಾರ ಮಾಡಿದ್ದಾನೆ. ಮೈಸೂರಿನ ಕಿಂಗ್ ಭಾರ್ಗವ್ ಶರ್ಮಾ ಕಿಂಗ್ ಆಗೇ ಇದ್ದರೆ ಚಂದ ಅಮ್ಮ. ನಾನು ಈ ಮಾತನ್ನು ಯಾಕೆ ಹೇಳ್ತಿದ್ದೀನಿ ಅಂತ ನಿಮಗೆ ಅರ್ಥ ಆಗುತ್ತೆ ಅಂದ್ಕೊಂಡಿದ್ದೀನಿ ಎಂದ ಆಯುಷ್ ಅಲ್ಲಿಂದ ನಡೆದು ಹೋದ. ಶರಾವತಿಯವರಿಗೆ ಆಯುಷ್ ಮಾತು ಅರ್ಥವಾಯಿತು.
ತಾವು ಹೇಳಿದಾಗ ಒಪ್ಪದ ಮಗ ಈಗ ತಾನಾಗಿಯೇ ಆ ನಿರ್ಧಾರ ತೆಗೆದುಕೊಂಡಾಗ ಶರಾವತಿಯವರಿಗೂ ಸಮಾಧಾನವಾಗಲಿಲ್ಲ. ಪೂರ್ಣಳಿಗೆ ಅವನ ಆ ಸಪ್ಪೆ ಮೊಗ ನೋಡಲಾಗಲಿಲ್ಲ. ಆಯುಷ್ ಅವನಿಗೆ ಹಿಂದಿನ ದಿನ ನಡೆದ ಘಟನೆ ಪರಿಣಾಮ ಬೀರಿದೆ ಎಂದು ಅರ್ಥ ಮಾಡಿಕೊಂಡ. ಭಾರ್ಗವ್ ಈ ನಿರ್ಧಾರ ತೆಗೆದುಕೊಂಡು ನಗುತ್ತಲೇ ಇದ್ದಿದ್ದರೆ ಇವರು ಅವನ ನಿರ್ಧಾರವನ್ನು ನಗುತ್ತಾ ಸ್ವೀಕರಿಸುತ್ತಿದ್ದರೇನೋ. ಆದರೆ ಅವ ತನ್ನನ್ನೇ ಕಳೆದುಕೊಂಡವರಂತೆ ಇದ್ದ. ಅಂದ ಮೇಲೆ ಅವನನ್ನು ಈ ರೀತಿ ಕಾಣುವ ಇವರಿಗೆಲ್ಲ ನೆಮ್ಮದಿ ಎಲ್ಲಿ? ಆಯುಷ್ ಮಾತಿನಿಂದಲೇ ಅರ್ಥವಾಗಿತ್ತು ಪೂರ್ಣಳಿಗೆ ಭಾರ್ಗವ್ ಇಷ್ಟೊಂದು ಬದಲಾಗಿರುವ ಏಕೆಂದು. ಅವನ ಈ ಸಪ್ಪೆ ಮೊಗ ಅವಳಿಗಷ್ಟೇ ಅಲ್ಲ, ಮನೆಯಲ್ಲಿ ಯಾರಿಗೂ ಹಿಡಿಸದು. ಆ ಒಂದು ದಿನವೇ ಅವನನ್ನು ಆ ರೀತಿ ನೋಡಲಾಗುತ್ತಿಲ್ಲ ಎಂದ ಮೇಲೆ ಇನ್ನು ಪ್ರತಿದಿನ ನೋಡಲಾಗುವುದೇ? ಸಾಧ್ಯವೇ ಇಲ್ಲ ಎನ್ನಿಸಿತ್ತು ಶರಾವತಿಯವರಿಗೂ. ಮನೆಗೆ ಬಂದಿದ್ದ ಕಂಟಿ ಕೂಡ ಅಣ್ಣ ಯಾಕೋ ತುಂಬ ಬೇಸರದಲ್ಲಿದ್ದಾರೆ ಮೇಡಮ್ ಎಂದು ಹೇಳಿ ಹೋಗಿದ್ದ. ಅದರಲ್ಲೂ ಸಹಾಯ ಕೇಳಿ ಬಂದ ಅಜ್ಜಯ್ಯನ ಕುಟುಂಬಕ್ಕೆ ಅವ ತೋರಿದ ನಿರಾಸಕ್ತಿ ಅವರಿಗೂ ಇಷ್ಟವಾಗಲಿಲ್ಲ. ಸಹಾಯ ಮಾಡಿ ಎಂದು ಬಂದವರಿಗೆ ಎಂದೂ ಇಲ್ಲ ಎನ್ನುವ ಗುಣ ಅಲ್ಲ ಅವರದ್ದು. ಆದರೆ ಭಾರ್ಗವ್ ಅವರ ವಿಷಯದಲ್ಲಿ ತೆಗೆದುಕೊಂಡ ನಿರ್ಧಾರ ಸರಿ ಎನ್ನಿಸಲಿಲ್ಲ ಏಕೋ. ಆಯುಷ್ ಹೇಳಿದ ಮಾತೂ ಕೂಡ ಭಾರ್ಗವನಿಗೆ ತಾವು ಬೈಯುವುದಕ್ಕೆ, ಮೆರಿಬೇಡ ಎನ್ನುವುದಕ್ಕೆ ಎಂದು ಅರ್ಥವಾಗಿತ್ತು. ಹಾಗಾಗಿ ರಾತ್ರಿ ಊಟದ ನಂತರ ಅವನ ಜೊತೆ ಮಾತನಾಡಲೇಬೇಕೆಂದು ನಿರ್ಧರಿಸಿದರು. ಅದರಂತೆ ಊಟ ಮುಗಿಸಿ ಎಲ್ಲರೂ ಹಾಲ್ನಲ್ಲಿ ಸೇರಿದರು. ಭಾರ್ಗವ್, ನೀನು ಈ ರೀತಿ ಬೇಸರವಾಗಿರೋದು ಯಾರಿಗೂ ಇಷ್ಟ ಆಗೋದಿಲ್ಲ ಎಂದರು ಶರಾವತಿ ಒಂದೇ ಮಾತಿಗೆ. ನಾನೆಲ್ಲಿ ಬೇಸರ ಮಾಡ್ಕೊಂಡಿದ್ದೀನಿ ಅಮ್ಮ, ನಾನು ಚೆನ್ನಾಗೇ ಇದ್ದೀನಿ ಎಂದ ಭಾರ್ಗವ್ ಮನಸ್ಸು ಬೇಸರದಲ್ಲಿದ್ದರೂ ಬಹುಶಃ ಆ ರೀತಿ ಸಪ್ಪೆಯಾಗಿ ಅವನಿಂದಲೂ ಇರಲಾಗದು. ನೋಡಿದ್ರೆ ಗೊತ್ತಾಗೋದಿಲ್ವ ನಮಗೆ? ಅಮ್ಮ ಪ್ಲೀಸ್, ನನಗೆ ಇದ್ರ ಬಗ್ಗೆ ಮಾತಾಡೋಕ್ಕೆ ಏನೂ ಇಲ್ಲ ಎಂದ. ಅಣ್ಣ, ನಿನ್ನನ್ನು ನೀನು ಕಳ್ಕೊಂಡಿರಬೇಡ, ನೀನು ಮೈಸೂರಿನ ಕಿಂಗ್ ಆಗಿದ್ರೇ ಚಂದ ಎಂದ ಆಯುಷ್. ಹೇಳಿದ್ನಲ್ಲ ಇದ್ರ ಬಗ್ಗೆ ಮಾತಾಡೋಕ್ಕೆ ಏನೂ ಇಲ್ಲ ಅಂತ, ಹೋಗಿ ಮಲ್ಕೊಳ್ಳಿ ಎಂದ ಭಾರ್ಗವ್ ಮೇಲೆದ್ದು ಮೆಟ್ಟಿಲು ಹತ್ತಿದ. ಅವನು ಹೋದತ್ತಲೇ ನೋಡಿದರು ಎಲ್ಲರೂ. ಅಮ್ಮ, ಈಗ ಅವನ ಮನಸ್ಸು ಸರಿ ಇಲ್ಲ ಅನಿಸುತ್ತೆ, ಅವನಿಂದಾನೇ ಪೂರ್ಣಗೆ ಹೀಗಾಯ್ತಲ್ಲ ಅಂತ ಬೇಸರ ಮಾಡ್ಕೊಂಡಿದ್ದಾನೆ. 2 ದಿನ ಸುಮ್ಮನಿರಿ, ಸರಿ ಹೋಗ್ತಾನೆ. ಕಿಂಗ್ ಅಂತ ಮೆರೆಯುವುದೇ ಇಷ್ಟ ಅವನಿಗೆ ಅಂದಮೇಲೆ ಅವನು ಹೀಗಿರ್ತಾನ? ನೋ ಚಾನ್ಸ್, ಅವನಿಂದಾನೇ ಆಗೋದಿಲ್ಲ, ನೋಡ್ತೀರಿ ಎಂದ ಆಯುಷ್. ಅವನ ಮಾತೇಕೋ ಸರಿ ಅನ್ನಿಸಿತು ಶರಾವತಿಯವರಿಗೆ. 2 ದಿನ ಅವನನ್ನು ಅವನ ಪಾಡಿಗೆ ಬಿಟ್ಟು ನೋಡಬೇಕೆಂದು ಸುಮ್ಮನಾದರು. ಮತ್ತೆ ಯಾರೂ ಮಾತನಾಡದೆ ಎಲ್ಲರೂ ಅಲ್ಲಿಂದ ಮೇಲೆದ್ದು ತಮ್ಮ ಕೋಣೆಗೆ ನಡೆದರು.
ಕೋಣೆಯ ಬಾಗಿಲು ದೂಡಿ ಬಂದ ಪೂರ್ಣಳನ್ನು ಕಂಡ ಭಾರ್ಗವ್, ಪೂರ್ಣ, ಮಾತ್ರೆ ತಗೋ ಬಾ, ಆಮೇಲೆ ಗಾಯಕ್ಕೆ ಮುಲಾಮು ಹಚ್ತೀನಿ ಎಂದ ಅವಳಿಗೆ ಮಾತ್ರೆಗಳನ್ನು ತೆಗೆದುಕೊಡುತ್ತಾ. ಅವನ ಮಾತಿಗೆ ಬಳಿ ಬಂದ ಹುಡುಗಿ ಅವ ಕೊಟ್ಟ ಮಾತ್ರೆಗಳನ್ನು ನುಂಗಿ ಮಂಚದಲ್ಲಿ ಕುಳಿತಳು ಮಾತನಾಡದೆ. ಮುಲಾಮು ಹಿಡಿದ ಭಾರ್ಗವ್ ನಿಧಾನವಾಗಿ ಅವಳ ಗಾಯಕ್ಕೆ ಸವರುತ್ತಾ ಕುಳಿತ. ಕೊರಳಲ್ಲಾದ ಗಾಯಕ್ಕೆ ಮುಲಾಮು ಹಚ್ಚುವಾಗ ಪೂರ್ಣ ಅವನನ್ನೇ ದಿಟ್ಟಿಸಿದಳು. ಯಾವಾಗಲೂ ಗರ್ಜಿಸುವ ಮೊಗ ಅಂದೇಕೋ ಹೊಳಪು ಕಳೆದುಕೊಂಡಿತ್ತು. ನೀವು ಹೀಗಿರಬೇಡಿ ಭಾರ್ಗವ್, ನಿಮಗೆ ಸರಿ ಕಾಣೋದಿಲ್ಲ ಇದೆಲ್ಲ. ಹುಲಿ ಹುಲಿಯಾಗಿದ್ರೇನೆ ಚಂದ ಎಂದಳು ಪ್ರೀತಿಯಿಂದ. ಬೆಳಗಿನ ಅವನ ಬೇಸರ ಅರಿಯದ ಹುಡುಗಿ ಈಗ ಕಾರಣ ತಿಳಿದು ಅವನ ಬೇಸರ ಸಹಿಸದೇ ಹೋದಳು. ನಾನು ಹೇಗಿದ್ರೂ ಚಂದಾನೆ ಎಂದನವ ಮಾತು ಹಾರಿಸಲು. ಮತ್ತೆ ಮಾತನಾಡದ ಪೂರ್ಣ ಅವನ ಪಾಡಿಗೆ ಅವನನ್ನು ಬಿಡಿ ಎಂದ ಆಯುಷ್ ಮಾತಿಗೆ ಸುಮ್ಮನಾದಳು. ಅವಳ ಕೈಗೆ, ಕಾಲಿಗೆ, ಸೊಂಟಕ್ಕೆ ಆಗಿದ್ದ ಗಾಯಕ್ಕೆ ಮುಲಾಮು ಸವರಿ ಕುಳಿತನವ ಮಲಗಲು ಸಿದ್ಧನಾಗಿ. ನನ್ನ ಗಾಯಕ್ಕೆ ಅಷ್ಟೇ ಅಲ್ಲ, ನಿಮ್ಮ ಗಾಯಕ್ಕೂ ಮುಲಾಮು ಹಚ್ಚಿ ಎಂದಳು ಅವನ ಕೈಗಾದ ಗಾಯ ನೋಡಿ. ಅವನು ತನ್ನ ಗಾಯಕ್ಕೆ ಚೂರು ಮುಲಾಮು ಸವರಿದ. ನಂತರ ಇಬ್ಬರೂ ದಿಂಬಿಗೆ ತಲೆಯಿಟ್ಟು ಮಲಗಿದರು. ಆದರೆ ಭಾರ್ಗವನಿಗೆ ನಿದ್ದೆ ಅಷ್ಟು ಬೇಗ ಸುಳಿಯದು. ನೆಮ್ಮದಿಯಿಂದ ಇರದ ದಿನ ಅದು ಅವನಿಗೆ. ಅಂದ ಮೇಲೆ ನೆಮ್ಮದಿಯ ನಿದ್ದೆ ಬರುವುದೇನು? ಅವನ ನಿದ್ದೆ ನೋಡದ ಹುಡುಗಿ ತಾನು ಕಣ್ಮುಚ್ಚದೆ ಅವನನ್ನೇ ನೋಡಿದಳು. ನಿದ್ದೆ ಬರ್ತಿಲ್ವಾ ಭಾರ್ಗವ್? ತಾನಾಗಿಯೇ ಕೇಳಿದಳು. ಇಲ್ಲ, ಯಾಕೋ ನಿದ್ದೆ ಬರ್ತಿಲ್ಲ ಎಂದ. ಟೆರೆಸ್ಗೆ ಹೋಗ್ಬರ್ತೀರಾ? ಸ್ವಲ್ಪ ಅವನಿಷ್ಟದ ಮದ್ಯ ಕುಡಿದರೆ ಸಮಾಧಾನ ಆಗುವನೇನೋ ಎಂದುಕೊಂಡು ಕೇಳಿದಳು. ಯಾಕೆ? ಕೇಳಿದ ಅವಳ ಮಾತು ಅರ್ಥವಾಗದೆ. ನಿಮ್ಮ ಇಷ್ಟದ ಡ್ರಿಂಕ್ಸ್ ಕುಡಿಯೋದಕ್ಕೆ. ಬೇಡ, ಯಾಕೋ ಮನಸ್ಸಿಲ್ಲ ಅದೇ ಸಪ್ಪೆ ಉತ್ತರ ಕೊಟ್ಟ. ಹಾಗಾದರೆ ಮಲ್ಕೊಳ್ಳಿ ಸುಮ್ಮನೆ ಎಂದಳು ಅವನ ಎದೆಯ ಮೇಲೆ ಕೈಯಿಟ್ಟು. ಅವಳ ಕೈಯನ್ನು ತನ್ನ ಕೈಗಳಿಂದ ಅಪ್ಪಿದ ಭಾರ್ಗವ್ ಅವಳತ್ತ ತಿರುಗಿ ಕಣ್ಮುಚ್ಚಿದ. ಅವನನ್ನೇ ನೋಡುತ್ತಾ ಪೂರ್ಣ ನಿದ್ದೆಗೆ ಜಾರಿದಳು.
ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್.ಎಚ್. ಅವರನ್ನು.